ಎಲ್ಲಿ ಮುಂದಾಗ್ತಾ ಇರೋದು ವಿಶ್ವಕ್ಕೆ ಮಾರಕ ಇದು. ಇರಾನ್ ಮೇಲೆ ಇಸ್ರೇಲ್ ಅಮೆರಿಕ ಜಂಟಿ ದಾಳಿಯನ್ನ ಮಾಡಿದೆ. ಮೂರನೇ ಮಹಾಯುದ್ಧ ನಡೆಯೋದು ಫಿಕ್ಸಾ ಅನ್ನುವ ಅನುಮಾನ ಎಲ್ಲರಲ್ಲಿ ಮೂಡ್ತಾ ಇದೆ. ಇರಾನ್ ಪರ ನಿಲ್ಲುತ್ತಾ ಚೀನಾ ಮತ್ತು ರಷ್ಯಾ? ಯಾಕಂತ ಹೇಳಿದ್ರೆ ರಷ್ಯಾ ಹೇಳಿತ್ತು, ಇರಾನ್ ಮೇಲೆ ನೀವೇನಾದ್ರೂ ದಾಳಿ ಮಾಡಿದ್ರಿ ಅನ್ನೋದಾದ್ರೆ ಅದರ ಪರಿಣಾಮ ನೀವು ಎದುರಿಸಬೇಕಾಗುತ್ತೆ ಅನ್ನೋದನ್ನ ರಷ್ಯಾ ಮತ್ತು ಚೀನಾ ಎಚ್ಚರಿಕೆಯನ್ನ ಕೊಟ್ಟಿತ್ತು ಅಮೆರಿಕಾಗೆ. ಅಮೆರಿಕ ಅದರ ಹೊರತಾಗಿಯೂ ಕೂಡ ದಾಳಿಯನ್ನ ಮಾಡಿ ಈಗ ಈ ಎರಡು ಬಲಿಷ್ಠ ರಾಷ್ಟ್ರಗಳ ಕೆಂಗಣ್ಣಿಗೆ ಗುರಿಯಾಗಿದೆ. ಇರಾನ್ ಪ್ರತೀಕಾರದ ಹಾದಿ ಬಿಡುವಂತೆ ಟ್ರಂಪ್ ವಾರ್ನ್ ಮಾಡಿದ್ದಾರೆ. ನೋಡಿ, ನೀವು ಶಾಂತರಾಗಿ ಮಾತಿಯಲ್ಲಿ ಮುಂದಾಗ್ತಾ ಇರೋದು ವಿಶ್ವಕ್ಕೆ ಮಾರಕ ಇದು. ಇರಾನ್ ಮೇಲೆ ಇಸ್ರೇಲ್ ಅಮೆರಿಕ ಜಂಟಿ ದಾಳಿಯನ್ನ ಮಾಡಿದೆ. ಮೂರನೇ ಮಹಾಯುದ್ಧ ನಡೆಯೋದು ಫಿಕ್ಸಾ ಅನ್ನುವ ಅನುಮಾನ ಎಲ್ಲರಲ್ಲಿ ಮೂಡ್ತಾ ಇದೆ. ಇರಾನ್ ಪರ ನಿಲ್ಲುತ್ತಾ ಚೀನಾ ಮತ್ತು ರಷ್ಯಾ? ಯಾಕಂತ ಹೇಳಿದ್ರೆ ರಷ್ಯಾ ಹೇಳಿತ್ತು, ಇರಾನ್ ಮೇಲೆ ನೀವೇನಾದ್ರೂ ದಾಳಿ ಮಾಡಿದ್ರಿ ಅನ್ನೋದಾದ್ರೆ ಅದರ ಪರಿಣಾಮ ನೀವು ಎದುರಿಸಬೇಕಾಗುತ್ತೆ ಅನ್ನೋದನ್ನ ರಷ್ಯಾ ಮತ್ತು ಚೀನಾ ಎಚ್ಚರಿಕೆಯನ್ನ ಕೊಟ್ಟಿತ್ತು ಅಮೆರಿಕಾಗೆ. ಅಮೆರಿಕ ಅದರ ಹೊರತಾಗಿಯೂ ಕೂಡ ದಾಳಿಯನ್ನ ಮಾಡಿ ಈಗ ಈ ಎರಡು ಬಲಿಷ್ಠ ರಾಷ್ಟ್ರಗಳ ಕೆಂಗಣ್ಣಿಗೆ ಗುರಿಯಾಗಿದೆ. ಇರಾನ್ ಪ್ರತೀಕಾರದ ಹಾದಿ ಬಿಡುವಂತೆ ಟ್ರಂಪ್ ವಾರ್ನ್ ಮಾಡಿದ್ದಾರೆ. ನೋಡಿ, ನೀವು ಶಾಂತರಾಗಿ ಮಾತಿಯಲ್ಲಿ ಮುಂದಾಗ್ತಾ ಇರೋದು ವಿಶ್ವಕ್ಕೆ ಮಾರಕ ಇದು. ಇರಾನ್ ಮೇಲೆ ಇಸ್ರೇಲ್ ಅಮೆರಿಕ ಜಂಟಿ ದಾಳಿಯನ್ನ ಮಾಡಿದೆ. ಮೂರನೇ ಮಹಾಯುದ್ಧ ನಡೆಯೋದು ಫಿಕ್ಸಾ ಅನ್ನುವ ಅನುಮಾನ ಎಲ್ಲರಲ್ಲಿ ಮೂಡ್ತಾ ಇದೆ. ಇರಾನ್ ಪರ ನಿಲ್ಲುತ್ತಾ ಚೀನಾ ಮತ್ತು ರಷ್ಯಾ? ಯಾಕಂತ ಹೇಳಿದ್ರೆ ರಷ್ಯಾ ಹೇಳಿತ್ತು, ಇರಾನ್ ಮೇಲೆ ನೀವೇನಾದ್ರೂ ದಾಳಿ ಮಾಡಿದ್ರಿ ಅನ್ನೋದಾದ್ರೆ ಅದರ ಪರಿಣಾಮ ನೀವು ಎದುರಿಸಬೇಕಾಗುತ್ತೆ ಅನ್ನೋದನ್ನ ರಷ್ಯಾ ಮತ್ತು ಚೀನಾ ಎಚ್ಚರಿಕೆಯನ್ನ ಕೊಟ್ಟಿತ್ತು ಅಮೆರಿಕಾಗೆ. ಅಮೆರಿಕ ಅದರ ಹೊರತಾಗಿಯೂ ಕೂಡ ದಾಳಿಯನ್ನ ಮಾಡಿ ಈಗ ಈ ಎರಡು ಬಲಿಷ್ಠ ರಾಷ್ಟ್ರಗಳ ಕೆಂಗಣ್ಣಿಗೆ ಗುರಿಯಾಗಿದೆ. ಇರಾನ್ ಪ್ರತೀಕಾರದ ಹಾದಿ ಬಿಡುವಂತೆ ಟ್ರಂಪ್ ವಾರ್ನ್ ಮಾಡಿದ್ದಾರೆ. ನೋಡಿ, ನೀವು ಶಾಂತರಾಗಿ ಮಾತಿಯಲ್ಲಿ ಮುಂದಾಗ್ತಾ ಇರೋದು ವಿಶ್ವಕ್ಕೆ ಮಾರಕ ಇದು. ಇರಾನ್ ಮೇಲೆ ಇಸ್ರೇಲ್ ಅಮೆರಿಕ ಜಂಟಿ ದಾಳಿಯನ್ನ ಮಾಡಿದೆ. ಮೂರನೇ ಮಹಾಯುದ್ಧ ನಡೆಯೋದು ಫಿಕ್ಸಾ ಅನ್ನುವ ಅನುಮಾನ ಎಲ್ಲರಲ್ಲಿ ಮೂಡ್ತಾ ಇದೆ. ಇರಾನ್ ಪರ ನಿಲ್ಲುತ್ತಾ ಚೀನಾ ಮತ್ತು ರಷ್ಯಾ? ಯಾಕಂತ ಹೇಳಿದ್ರೆ ರಷ್ಯಾ ಹೇಳಿತ್ತು, ಇರಾನ್ ಮೇಲೆ ನೀವೇನಾದ್ರೂ ದಾಳಿ ಮಾಡಿದ್ರಿ ಅನ್ನೋದಾದ್ರೆ ಅದರ ಪರಿಣಾಮ ನೀವು ಎದುರಿಸಬೇಕಾಗುತ್ತೆ ಅನ್ನೋದನ್ನ ರಷ್ಯಾ ಮತ್ತು ಚೀನಾ ಎಚ್ಚರಿಕೆಯನ್ನ ಕೊಟ್ಟಿತ್ತು ಅಮೆರಿಕಾಗೆ. ಅಮೆರಿಕ ಅದರ ಹೊರತಾಗಿಯೂ ಕೂಡ ದಾಳಿಯನ್ನ ಮಾಡಿ ಈಗ ಈ ಎರಡು ಬಲಿಷ್ಠ ರಾಷ್ಟ್ರಗಳ ಕೆಂಗಣ್ಣಿಗೆ ಗುರಿಯಾಗಿದೆ. ಇರಾನ್ ಪ್ರತೀಕಾರದ ಹಾದಿ ಬಿಡುವಂತೆ ಟ್ರಂಪ್ ವಾರ್ನ್ ಮಾಡಿದ್ದಾರೆ. ನೋಡಿ, ನೀವು ಶಾಂತರಾಗಿ ಮಾತಿಯಲ್ಲಿ ಮುಂದಾಗ್ತಾ ಇರೋದು ವಿಶ್ವಕ್ಕೆ ಮಾರಕ ಇದು. ಇರಾನ್ ಮೇಲೆ ಇಸ್ರೇಲ್ ಅಮೆರಿಕ ಜಂಟಿ ದಾಳಿಯನ್ನ ಮಾಡಿದೆ. ಮೂರನೇ ಮಹಾಯುದ್ಧ ನಡೆಯೋದು ಫಿಕ್ಸಾ ಅನ್ನುವ ಅನುಮಾನ ಎಲ್ಲರಲ್ಲಿ ಮೂಡ್ತಾ ಇದೆ. ಇರಾನ್ ಪರ ನಿಲ್ಲುತ್ತಾ ಚೀನಾ ಮತ್ತು ರಷ್ಯಾ? ಯಾಕಂತ ಹೇಳಿದ್ರೆ ರಷ್ಯಾ ಹೇಳಿತ್ತು, ಇರಾನ್ ಮೇಲೆ ನೀವೇನಾದ್ರೂ ದಾಳಿ ಮಾಡಿದ್ರಿ ಅನ್ನೋದಾದ್ರೆ ಅದರ ಪರಿಣಾಮ ನೀವು ಎದುರಿಸಬೇಕಾಗುತ್ತೆ ಅನ್ನೋದನ್ನ ರಷ್ಯಾ ಮತ್ತು ಚೀನಾ ಎಚ್ಚರಿಕೆಯನ್ನ ಕೊಟ್ಟಿತ್ತು ಅಮೆರಿಕಾಗೆ. ಅಮೆರಿಕ ಅದರ ಹೊರತಾಗಿಯೂ ಕೂಡ ದಾಳಿಯನ್ನ ಮಾಡಿ ಈಗ ಈ ಎರಡು ಬಲಿಷ್ಠ ರಾಷ್ಟ್ರಗಳ ಕೆಂಗಣ್ಣಿಗೆ ಗುರಿಯಾಗಿದೆ. ಇರಾನ್ ಪ್ರತೀಕಾರದ ಹಾದಿ ಬಿಡುವಂತೆ ಟ್ರಂಪ್ ವಾರ್ನ್ ಮಾಡಿದ್ದಾರೆ. ನೋಡಿ, ನೀವು ಶಾಂತರಾಗಿ ಮಾತಿಯಲ್ಲಿ ಮುಂದಾಗ್ತಾ ಇರೋದು ವಿಶ್ವಕ್ಕೆ ಮಾರಕ ಇದು. ಇರಾನ್ ಮೇಲೆ ಇಸ್ರೇಲ್ ಅಮೆರಿಕ ಜಂಟಿ ದಾಳಿಯನ್ನ ಮಾಡಿದೆ. ಮೂರನೇ ಮಹಾಯುದ್ಧ ನಡೆಯೋದು ಫಿಕ್ಸಾ ಅನ್ನುವ ಅನುಮಾನ ಎಲ್ಲರಲ್ಲಿ ಮೂಡ್ತಾ ಇದೆ. ಇರಾನ್ ಪರ ನಿಲ್ಲುತ್ತಾ ಚೀನಾ ಮತ್ತು ರಷ್ಯಾ? ಯಾಕಂತ ಹೇಳಿದ್ರೆ ರಷ್ಯಾ ಹೇಳಿತ್ತು, ಇರಾನ್ ಮೇಲೆ ನೀವೇನಾದ್ರೂ ದಾಳಿ ಮಾಡಿದ್ರಿ ಅನ್ನೋದಾದ್ರೆ ಅದರ ಪರಿಣಾಮ ನೀವು ಎದುರಿಸಬೇಕಾಗುತ್ತೆ ಅನ್ನೋದನ್ನ ರಷ್ಯಾ ಮತ್ತು ಚೀನಾ ಎಚ್ಚರಿಕೆಯನ್ನ ಕೊಟ್ಟಿತ್ತು ಅಮೆರಿಕಾಗೆ. ಅಮೆರಿಕ ಅದರ ಹೊರತಾಗಿಯೂ ಕೂಡ ದಾಳಿಯನ್ನ ಮಾಡಿ ಈಗ ಈ ಎರಡು ಬಲಿಷ್ಠ ರಾಷ್ಟ್ರಗಳ ಕೆಂಗಣ್ಣಿಗೆ ಗುರಿಯಾಗಿದೆ. ಇರಾನ್ ಪ್ರತೀಕಾರದ ಹಾದಿ ಬಿಡುವಂತೆ ಟ್ರಂಪ್ ವಾರ್ನ್ ಮಾಡಿದ್ದಾರೆ. ನೋಡಿ, ನೀವು ಶಾಂತರಾಗಿ ಮಾತಿಯಲ್ಲಿ ಮುಂದಾಗ್ತಾ ಇರೋದು ವಿಶ್ವಕ್ಕೆ ಮಾರಕ ಇದು. ಇರಾನ್ ಮೇಲೆ ಇಸ್ರೇಲ್ ಅಮೆರಿಕ ಜಂಟಿ ದಾಳಿಯನ್ನ ಮಾಡಿದೆ. ಮೂರನೇ ಮಹಾಯುದ್ಧ ನಡೆಯೋದು ಫಿಕ್ಸಾ ಅನ್ನುವ ಅನುಮಾನ ಎಲ್ಲರಲ್ಲಿ ಮೂಡ್ತಾ ಇದೆ. ಇರಾನ್ ಪರ ನಿಲ್ಲುತ್ತಾ ಚೀನಾ ಮತ್ತು ರಷ್ಯಾ? ಯಾಕಂತ ಹೇಳಿದ್ರೆ ರಷ್ಯಾ ಹೇಳಿತ್ತು, ಇರಾನ್ ಮೇಲೆ ನೀವೇನಾದ್ರೂ ದಾಳಿ ಮಾಡಿದ್ರಿ ಅನ್ನೋದಾದ್ರೆ ಅದರ ಪರಿಣಾಮ ನೀವು ಎದುರಿಸಬೇಕಾಗುತ್ತೆ ಅನ್ನೋದನ್ನ ರಷ್ಯಾ ಮತ್ತು ಚೀನಾ ಎಚ್ಚರಿಕೆಯನ್ನ ಕೊಟ್ಟಿತ್ತು ಅಮೆರಿಕಾಗೆ. ಅಮೆರಿಕ ಅದರ ಹೊರತಾಗಿಯೂ ಕೂಡ ದಾಳಿಯನ್ನ ಮಾಡಿ ಈಗ ಈ ಎರಡು ಬಲಿಷ್ಠ ರಾಷ್ಟ್ರಗಳ ಕೆಂಗಣ್ಣಿಗೆ ಗುರಿಯಾಗಿದೆ. ಇರಾನ್ ಪ್ರತೀಕಾರದ ಹಾದಿ ಬಿಡುವಂತೆ ಟ್ರಂಪ್ ವಾರ್ನ್ ಮಾಡಿದ್ದಾರೆ. ನೋಡಿ, ನೀವು ಶಾಂತರಾಗಿ ಮಾತಿಯಲ್ಲಿ ಮುಂದಾಗ್ತಾ ಇರೋದು ವಿಶ್ವಕ್ಕೆ ಮಾರಕ ಇದು. ಇರಾನ್ ಮೇಲೆ ಇಸ್ರೇಲ್ ಅಮೆರಿಕ ಜಂಟಿ ದಾಳಿಯನ್ನ ಮಾಡಿದೆ. ಮೂರನೇ ಮಹಾಯುದ್ಧ ನಡೆಯೋದು ಫಿಕ್ಸಾ ಅನ್ನುವ ಅನುಮಾನ ಎಲ್ಲರಲ್ಲಿ ಮೂಡ್ತಾ ಇದೆ. ಇರಾನ್ ಪರ ನಿಲ್ಲುತ್ತಾ ಚೀನಾ ಮತ್ತು ರಷ್ಯಾ? ಯಾಕಂತ ಹೇಳಿದ್ರೆ ರಷ್ಯಾ ಹೇಳಿತ್ತು, ಇರಾನ್ ಮೇಲೆ ನೀವೇನಾದ್ರೂ ದಾಳಿ ಮಾಡಿದ್ರಿ ಅನ್ನೋದಾದ್ರೆ ಅದರ ಪರಿಣಾಮ ನೀವು ಎದುರಿಸಬೇಕಾಗುತ್ತೆ ಅನ್ನೋದನ್ನ ರಷ್ಯಾ ಮತ್ತು ಚೀನಾ ಎಚ್ಚರಿಕೆಯನ್ನ ಕೊಟ್ಟಿತ್ತು ಅಮೆರಿಕಾಗೆ. ಅಮೆರಿಕ ಅದರ ಹೊರತಾಗಿಯೂ ಕೂಡ ದಾಳಿಯನ್ನ ಮಾಡಿ ಈಗ ಈ ಎರಡು ಬಲಿಷ್ಠ ರಾಷ್ಟ್ರಗಳ ಕೆಂಗಣ್ಣಿಗೆ ಗುರಿಯಾಗಿದೆ. ಇರಾನ್ ಪ್ರತೀಕಾರದ ಹಾದಿ ಬಿಡುವಂತೆ ಟ್ರಂಪ್ ವಾರ್ನ್ ಮಾಡಿದ್ದಾರೆ. ನೋಡಿ, ನೀವು ಶಾಂತರಾಗಿ ಮಾತಿಯಲ್ಲಿ ಮುಂದಾಗ್ತಾ ಇರೋದು ವಿಶ್ವಕ್ಕೆ ಮಾರಕ ಇದು. ಇರಾನ್ ಮೇಲೆ ಇಸ್ರೇಲ್ ಅಮೆರಿಕ ಜಂಟಿ ದಾಳಿಯನ್ನ ಮಾಡಿದೆ. ಮೂರನೇ ಮಹಾಯುದ್ಧ ನಡೆಯೋದು ಫಿಕ್ಸಾ ಅನ್ನುವ ಅನುಮಾನ ಎಲ್ಲರಲ್ಲಿ ಮೂಡ್ತಾ ಇದೆ. ಇರಾನ್ ಪರ ನಿಲ್ಲುತ್ತಾ ಚೀನಾ ಮತ್ತು ರಷ್ಯಾ? ಯಾಕಂತ ಹೇಳಿದ್ರೆ ರಷ್ಯಾ ಹೇಳಿತ್ತು, ಇರಾನ್ ಮೇಲೆ ನೀವೇನಾದ್ರೂ ದಾಳಿ ಮಾಡಿದ್ರಿ ಅನ್ನೋದಾದ್ರೆ ಅದರ ಪರಿಣಾಮ ನೀವು ಎದುರಿಸಬೇಕಾಗುತ್ತೆ ಅನ್ನೋದನ್ನ ರಷ್ಯಾ ಮತ್ತು ಚೀನಾ ಎಚ್ಚರಿಕೆಯನ್ನ ಕೊಟ್ಟಿತ್ತು ಅಮೆರಿಕಾಗೆ. ಅಮೆರಿಕ ಅದರ ಹೊರತಾಗಿಯೂ ಕೂಡ ದಾಳಿಯನ್ನ ಮಾಡಿ ಈಗ ಈ ಎರಡು ಬಲಿಷ್ಠ ರಾಷ್ಟ್ರಗಳ ಕೆಂಗಣ್ಣಿಗೆ ಗುರಿಯಾಗಿದೆ. ಇರಾನ್ ಪ್ರತೀಕಾರದ ಹಾದಿ ಬಿಡುವಂತೆ ಟ್ರಂಪ್ ವಾರ್ನ್ ಮಾಡಿದ್ದಾರೆ. ನೋಡಿ, ನೀವು ಶಾಂತರಾಗಿ ಮಾತಿಯಲ್ಲಿ ಮುಂದಾಗ್ತಾ ಇರೋದು ವಿಶ್ವಕ್ಕೆ ಮಾರಕ ಇದು. ಇರಾನ್ ಮೇಲೆ ಇಸ್ರೇಲ್ ಅಮೆರಿಕ ಜಂಟಿ ದಾಳಿಯನ್ನ ಮಾಡಿದೆ. ಮೂರನೇ ಮಹಾಯುದ್ಧ ನಡೆಯೋದು ಫಿಕ್ಸಾ ಅನ್ನುವ ಅನುಮಾನ ಎಲ್ಲರಲ್ಲಿ ಮೂಡ್ತಾ ಇದೆ. ಇರಾನ್ ಪರ ನಿಲ್ಲುತ್ತಾ ಚೀನಾ ಮತ್ತು ರಷ್ಯಾ? ಯಾಕಂತ ಹೇಳಿದ್ರೆ ರಷ್ಯಾ ಹೇಳಿತ್ತು, ಇರಾನ್ ಮೇಲೆ ನೀವೇನಾದ್ರೂ ದಾಳಿ ಮಾಡಿದ್ರಿ ಅನ್ನೋದಾದ್ರೆ ಅದರ ಪರಿಣಾಮ ನೀವು ಎದುರಿಸಬೇಕಾಗುತ್ತೆ ಅನ್ನೋದನ್ನ ರಷ್ಯಾ ಮತ್ತು ಚೀನಾ ಎಚ್ಚರಿಕೆಯನ್ನ ಕೊಟ್ಟಿತ್ತು ಅಮೆರಿಕಾಗೆ. ಅಮೆರಿಕ ಅದರ ಹೊರತಾಗಿಯೂ ಕೂಡ ದಾಳಿಯನ್ನ ಮಾಡಿ ಈಗ ಈ ಎರಡು ಬಲಿಷ್ಠ ರಾಷ್ಟ್ರಗಳ ಕೆಂಗಣ್ಣಿಗೆ ಗುರಿಯಾಗಿದೆ. ಇರಾನ್ ಪ್ರತೀಕಾರದ ಹಾದಿ ಬಿಡುವಂತೆ ಟ್ರಂಪ್ ವಾರ್ನ್ ಮಾಡಿದ್ದಾರೆ. ನೋಡಿ, ನೀವು ಶಾಂತರಾಗಿ ಮಾತಿಯಲ್ಲಿ ಮುಂದಾಗ್ತಾ ಇರೋದು ವಿಶ್ವಕ್ಕೆ ಮಾರಕ ಇದು. ಇರಾನ್ ಮೇಲೆ ಇಸ್ರೇಲ್ ಅಮೆರಿಕ ಜಂಟಿ ದಾಳಿಯನ್ನ ಮಾಡಿದೆ. ಮೂರನೇ ಮಹಾಯುದ್ಧ ನಡೆಯೋದು ಫಿಕ್ಸಾ ಅನ್ನುವ ಅನುಮಾನ ಎಲ್ಲರಲ್ಲಿ ಮೂಡ್ತಾ ಇದೆ. ಇರಾನ್ ಪರ ನಿಲ್ಲುತ್ತಾ ಚೀನಾ ಮತ್ತು ರಷ್ಯಾ? ಯಾಕಂತ ಹೇಳಿದ್ರೆ ರಷ್ಯಾ ಹೇಳಿತ್ತು, ಇರಾನ್ ಮೇಲೆ ನೀವೇನಾದ್ರೂ ದಾಳಿ ಮಾಡಿದ್ರಿ ಅನ್ನೋದಾದ್ರೆ ಅದರ ಪರಿಣಾಮ ನೀವು ಎದುರಿಸಬೇಕಾಗುತ್ತೆ ಅನ್ನೋದನ್ನ ರಷ್ಯಾ ಮತ್ತು ಚೀನಾ ಎಚ್ಚರಿಕೆಯನ್ನ ಕೊಟ್ಟಿತ್ತು ಅಮೆರಿಕಾಗೆ. ಅಮೆರಿಕ ಅದರ ಹೊರತಾಗಿಯೂ ಕೂಡ ದಾಳಿಯನ್ನ ಮಾಡಿ ಈಗ ಈ ಎರಡು ಬಲಿಷ್ಠ ರಾಷ್ಟ್ರಗಳ ಕೆಂಗಣ್ಣಿಗೆ ಗುರಿಯಾಗಿದೆ. ಇರಾನ್ ಪ್ರತೀಕಾರದ ಹಾದಿ ಬಿಡುವಂತೆ ಟ್ರಂಪ್ ವಾರ್ನ್ ಮಾಡಿದ್ದಾರೆ. ನೋಡಿ, ನೀವು ಶಾಂತರಾಗಿ ಮಾತಿಯಲ್ಲಿ ಮುಂದಾಗ್ತಾ ಇರೋದು ವಿಶ್ವಕ್ಕೆ ಮಾರಕ ಇದು. ಇರಾನ್ ಮೇಲೆ ಇಸ್ರೇಲ್ ಅಮೆರಿಕ ಜಂಟಿ ದಾಳಿಯನ್ನ ಮಾಡಿದೆ. ಮೂರನೇ ಮಹಾಯುದ್ಧ ನಡೆಯೋದು ಫಿಕ್ಸಾ ಅನ್ನುವ ಅನುಮಾನ ಎಲ್ಲರಲ್ಲಿ ಮೂಡ್ತಾ ಇದೆ. ಇರಾನ್ ಪರ ನಿಲ್ಲುತ್ತಾ ಚೀನಾ ಮತ್ತು ರಷ್ಯಾ? ಯಾಕಂತ ಹೇಳಿದ್ರೆ ರಷ್ಯಾ ಹೇಳಿತ್ತು, ಇರಾನ್ ಮೇಲೆ ನೀವೇನಾದ್ರೂ ದಾಳಿ ಮಾಡಿದ್ರಿ ಅನ್ನೋದಾದ್ರೆ ಅದರ ಪರಿಣಾಮ ನೀವು ಎದುರಿಸಬೇಕಾಗುತ್ತೆ ಅನ್ನೋದನ್ನ ರಷ್ಯಾ ಮತ್ತು ಚೀನಾ ಎಚ್ಚರಿಕೆಯನ್ನ ಕೊಟ್ಟಿತ್ತು ಅಮೆರಿಕಾಗೆ. ಅಮೆರಿಕ ಅದರ ಹೊರತಾಗಿಯೂ ಕೂಡ ದಾಳಿಯನ್ನ ಮಾಡಿ ಈಗ ಈ ಎರಡು ಬಲಿಷ್ಠ ರಾಷ್ಟ್ರಗಳ ಕೆಂಗಣ್ಣಿಗೆ ಗುರಿಯಾಗಿದೆ. ಇರಾನ್ ಪ್ರತೀಕಾರದ ಹಾದಿ ಬಿಡುವಂತೆ ಟ್ರಂಪ್ ವಾರ್ನ್ ಮಾಡಿದ್ದಾರೆ. ನೋಡಿ, ನೀವು ಶಾಂತರಾಗಿ ಮಾತಿಯಲ್ಲಿ ಮುಂದಾಗ್ತಾ ಇರೋದು ವಿಶ್ವಕ್ಕೆ ಮಾರಕ ಇದು. ಇರಾನ್ ಮೇಲೆ ಇಸ್ರೇಲ್ ಅಮೆರಿಕ ಜಂಟಿ ದಾಳಿಯನ್ನ ಮಾಡಿದೆ. ಮೂರನೇ ಮಹಾಯುದ್ಧ ನಡೆಯೋದು ಫಿಕ್ಸಾ ಅನ್ನುವ ಅನುಮಾನ ಎಲ್ಲರಲ್ಲಿ ಮೂಡ್ತಾ ಇದೆ. ಇರಾನ್ ಪರ ನಿಲ್ಲುತ್ತಾ ಚೀನಾ ಮತ್ತು ರಷ್ಯಾ? ಯಾಕಂತ ಹೇಳಿದ್ರೆ ರಷ್ಯಾ ಹೇಳಿತ್ತು, ಇರಾನ್ ಮೇಲೆ ನೀವೇನಾದ್ರೂ ದಾಳಿ ಮಾಡಿದ್ರಿ ಅನ್ನೋದಾದ್ರೆ ಅದರ ಪರಿಣಾಮ ನೀವು ಎದುರಿಸಬೇಕಾಗುತ್ತೆ ಅನ್ನೋದನ್ನ ರಷ್ಯಾ ಮತ್ತು ಚೀನಾ ಎಚ್ಚರಿಕೆಯನ್ನ ಕೊಟ್ಟಿತ್ತು ಅಮೆರಿಕಾಗೆ. ಅಮೆರಿಕ ಅದರ ಹೊರತಾಗಿಯೂ ಕೂಡ ದಾಳಿಯನ್ನ ಮಾಡಿ ಈಗ ಈ ಎರಡು ಬಲಿಷ್ಠ ರಾಷ್ಟ್ರಗಳ ಕೆಂಗಣ್ಣಿಗೆ ಗುರಿಯಾಗಿದೆ. ಇರಾನ್ ಪ್ರತೀಕಾರದ ಹಾದಿ ಬಿಡುವಂತೆ ಟ್ರಂಪ್ ವಾರ್ನ್ ಮಾಡಿದ್ದಾರೆ. ನೋಡಿ, ನೀವು ಶಾಂತರಾಗಿ ಮಾತಿಯಲ್ಲಿ ಮುಂದಾಗ್ತಾ ಇರೋದು ವಿಶ್ವಕ್ಕೆ ಮಾರಕ ಇದು. ಇರಾನ್ ಮೇಲೆ ಇಸ್ರೇಲ್ ಅಮೆರಿಕ ಜಂಟಿ ದಾಳಿಯನ್ನ ಮಾಡಿದೆ. ಮೂರನೇ ಮಹಾಯುದ್ಧ ನಡೆಯೋದು ಫಿಕ್ಸಾ ಅನ್ನುವ ಅನುಮಾನ ಎಲ್ಲರಲ್ಲಿ ಮೂಡ್ತಾ ಇದೆ. ಇರಾನ್ ಪರ ನಿಲ್ಲುತ್ತಾ ಚೀನಾ ಮತ್ತು ರಷ್ಯಾ? ಯಾಕಂತ ಹೇಳಿದ್ರೆ ರಷ್ಯಾ ಹೇಳಿತ್ತು, ಇರಾನ್ ಮೇಲೆ ನೀವೇನಾದ್ರೂ ದಾಳಿ ಮಾಡಿದ್ರಿ ಅನ್ನೋದಾದ್ರೆ ಅದರ ಪರಿಣಾಮ ನೀವು ಎದುರಿಸಬೇಕಾಗುತ್ತೆ ಅನ್ನೋದನ್ನ ರಷ್ಯಾ ಮತ್ತು ಚೀನಾ.